Holi ಹಬ್ಬದ ಶುಭಾಶಯಗಳನ್ನು ತಿಳಿಸುತ್ತಾ ಕೆಲವೊಂದು ಮುನ್ನೆಚ್ಚರಿಕಾ ಕ್ರಮಗಳನ್ನು ನಿಮಗೆ ತಿಳಿಸೋದಕ್ಕೆ ನಾನು ಈ ಒಂದು ಮಾಧ್ಯಮದ ಮೂಲಕ ಇಲ್ಲಿ ಇದ್ದೇನೆ. ಸೊ holi ಹಬ್ಬದಲ್ಲಿ ಬಳಸುವಂತಹ ಬಣ್ಣಗಳು ಏನು ನಾವು colours ಅಂತ ಹೇಳ್ತೇವೆ, ಅದರಿಂದ ಕೆಲವೊಬ್ಬರಿಗೆ ಹಲವಾರು ತೊಂದರೆಗಳಾಗಿರುವುದನ್ನು ನಾವು ನೋಡಿದ್ದೇವೆ ನಮ್ಮ ಪ್ರಾಕ್ಟೀಸ್ನಲ್ಲಿ. ಸೊ ಅದಕ್ಕಾಗಿ ಸ್ವಲ್ಪ ಜಾಗ್ರತೆ ಇರುವಂತೆ ಕ್ರಮಗಳನ್ನು ಹೇಗೆ ವಹಿಸಬೇಕಂತ ನಾನು ನಿಮಗೆ ತಿಳಿಸ್ಕೊಡ್ತೇನೆ. ಮೊದಲನೇದಾಗಿ ಸಿಂಥೆಟಿಕ್ ಕಲರ್ಸ್ ಅಥವಾ ನಾವು ತುಂಬಾ ಆರ್ಟಿಫಿಷಿಯಲ್ ಕಲರ್ಸ್ ಅಥವಾ ರಾಸಾಯನಿಕ ವಸ್ತು ಬಳಸಿ ಮಾಡಿರುವಂತಹ ಕಲರ್ಸ್ಗಳನ್ನ ಪ್ರಯೋಗ ಮಾಡಿದ್ರೆ ಅಲ್ಲಿ ಕೂದಲಿಗಾಗಬಹುದು, ಕಣ್ಣಿಗಾಗಬಹುದು ಅಥವಾ ನಮ್ಮ ಚರ್ಮಕ್ಕಾಗಬಹುದು ಅಲರ್ಜಿ ಆಗುವಂತ ಸಾಧ್ಯತೆಗಳಿರುತ್ತೆ. ಯಾರ್ಯಾರಿಗೆ ಅಲರ್ಜಿ ಕೋಲ್ಡ್ ಕಾಫ್ ಇರುತ್ತೆ ಅದೆಲ್ಲ ಕೂಡ ಜಾಸ್ತಿ ಆಗುವಂತ ಸಾಧ್ಯತೆಗಳಿರುತ್ತೆ, ಉಬ್ಬಸ ಬರುವಂತ ಸಾಧ್ಯತೆಗಳಿರುತ್ತೆ. ಇದಾಗಬಾರ್ದು ಅಂತ ಹೇಳಿದ್ರೆ ನಾವು ಆರ್ಗ್ಯಾನಿಕ್ ಕಲರ್ಸ್ಗಳನ್ನ ಯೂಸ್ ಮಾಡುವಂಥದ್ದು. ತುಂಬಾ ಜನ ಕೇಳ್ತಾರೆ, ಏನ್ ಸರ್ ಏನು ಮಾಡ್ಲೇಬಾರ್ದ ನಾವು, ಹೇಗೆ ಹೆಂಗೆ ಹೇಳಿದ್ರೆ ಅಂತ ಹೇಳಿ ಅಂತಂದ್ರೆ, ಆರ್ಗ್ಯಾನಿಕ್ ಕಲರ್ಸ್ ಅಂತ ಹೇಳಿದ್ರೆ ತುಂಬಾ ಏನ್ ದೊಡ್ಡದಲ್ಲ. ಹೂವುಗಳು, ಒಣಗಿರುವಂತಹ ಹೂವುಗಳನ್ನ ನಾವು ಶೇಖರಣೆ ಮಾಡಿಬಿಟ್ಟು ಅದರ ಒಂದು ಪೌಡರ್ನಿಂದ ಏನು ನಾವು ಕಲರ್ ಮಾಡ್ತೇವೆ ಅದ್ ನಾವು ಅದನ್ನ ನಾವು ಪ್ರಯೋಗ ಮಾಡಿದ್ರು ಕೂಡ ಸಾಕು. ಇದು ಕೂಡ ಯಾವುದೇ ರೀತಿಯಾದಂತಹ ಅಡ್ಡ ಪರಿಣಾಮಗಳಿರಲ್ಲ ಇದರಿಂದ. ಸಿಂಥೆಟಿಕ್ ಕಲರ್ಸ್ ತುಂಬಾ ಯೂಸ್ ಮಾಡಿದ್ವಿ ಅಂತ ಹೇಳಿದ್ರೆ ಯಾರಿಗೆಲ್ಲ ಸ್ಕಿನ್ ಅಲರ್ಜಿ ಇರುತ್ತೆ ಆಲ್ರೆಡಿ, ಅಲ್ಲಿ ಅವರಿಗೆ ಇನ್ನೂ ಹೆಚ್ಚಾಗುವಂತ ಸಾಧ್ಯತೆಗಳಿರುತ್ತೆ. ಯಾರಿಗೆ ಇರಲ್ಲ ಅವರಿಗೆ ಬರುವಂತ ಸಾಧ್ಯತೆಗಳಿರುತ್ತೆ. ಕಣ್ಣಲ್ಲಿ ಆ ಕಲರ್ ಹೋಯ್ತು ಅಂತ ಹೇಳಿದ್ರೆ ಕಣ್ಣಿಗೆ ಸಮಸ್ಯೆ, ಆಮೇಲೆ ಕೂದಲೆಲ್ಲ ಡ್ರೈ ಆಗುವಂತ ಸಾಧ್ಯತೆಗಳಿರುತ್ತೆ. ಅದೇ ರೀತಿ ಮೂಗಿನಲ್ಲಿ ಹೋಯಿತು ಅಥವಾ ನಮ್ಮ ಬಾಯಲ್ಲಿ ಹೋಯಿತು ಅಂತ ಹೇಳಿದ್ರೆ ಹೊಟ್ಟೆ ಕೆಟ್ಟು ಹೋಗ್ಬೋದು ಅಥವಾ ಈ ಅಲರ್ಜಿ ಕೋಲ್ಡ್ ಏನಿದೆ ಅದು ಜಾಸ್ತಿ ಆಗುವಂತ ಸಾಧ್ಯತೆಗಳಿರುತ್ತೆ. ಅದಕ್ಕೆ ನಾವು ಆರ್ಗ್ಯಾನಿಕ್ ಕಲರ್ಸ್ಗಳನ್ನ ಬಳಸುವುದನ್ನ ಈ ಬಾರಿಯಿಂದ ಸ್ಟಾರ್ಟ್ ಮಾಡೋದು ಒಳ್ಳೆಯದು ಅಂತ ನನ್ನ ಅನಿಸಿಕೆ. ಧನ್ಯವಾದಗಳು.